ಈ ಪ್ರಪಂಚದಲ್ಲಿ ಮಾತು ಬಹು ಮುಖ್ಯವಾದದ್ದು. ಬಸವಣ್ಣನವರು ಹೇಳಿದಂತೆ ಮಾತು ಮುತ್ತಿನ ಹಾರದಂತಿರಬೇಕು ಎಂಬುದು. ಸ್ವಲ್ಪ ಸ್ವಲ್ಪ ಮಾತು ವ್ಯತ್ಯಾಸವಾದರೂ ಅದರ ಪರಿಣಾಮ ಮಾತ್ರ ತುಂಬ ಭಯಂಕರವಾಗಿರುತ್ತದೆ. ಆದ್ದರಿಂದ ಮಾತನಾಡುವ ಮುಂಚೆ ಯೋಚಿಸಿ ಮಾತನಾಡಬೇಕು. ಮಾತಿಗೆ ಗುಣಪಡಿಸುವ ಮತ್ತು ಗಾಯಗೊಳಿಸುವ ಎರಡು ರೀತಿಯ ಗುಣಗಳಿವೆ. ಕೆಲವರು ತಮ್ಮ ಮಾತುಗಳನ್ನು ಕೇವಲ ನಿಂದನೆಗಳಿಗೆ, ಆರೋಪಗಳಿಗೆ ಬಳಸುತ್ತಾರೆ. ಇನ್ನು ಕೆಲವರು ತಮ್ಮ ಮಾತನ್ನು ಒಳಿತಿಗೆ ಮಾತ್ರ ಬಳಸುತ್ತಾರೆ. ಅಂಥವರ ಮಾತು ಕೇಳಿದಾಗ ದೇಶದ ಆತ್ಮವೇ ಮಾತನಾಡುತ್ತಿದೆಯೇನೋ ಎಂಬಂತೆ ಭಾಸವಾಗುತ್ತದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರ ಸಂಘ ಚಾಲಕ ಮೋಹನ್ ಭಾಗವತ್ ಅವರದು ಈ ಗುಂಪಿಗೆ ಸೇರುವ ಮಾತುಗಳು. ಅವರ ಮಾತುಗಳಲ್ಲಿ ಲಘು ಹಾಸ್ಯ, ಪ್ರಾಮಾಣಿಕತೆ, ನಿಷ್ಠೆ, ಬದ್ಧತೆ, ಮೌಲ್ಯ, ಸತ್ವ ಹಾಗೂ ದೇಶದ ಚರಿತ್ರೆ ಮತ್ತು ಸಂಸ್ಕೃತಿಯೆಡೆಗಿನ ಸಂಬಂಧದ ಲೇಪನವಿರುತ್ತದೆ. RSS ಶತಾಬ್ದಿ ಆಚರಣೆಯ ನಿಮಿತ್ತ ನಡೆದ ಕಾರ್ಯಕ್ರಮದಲ್ಲಿ ಭಾಗವತರು ನೀಡಿದ ಸರಣಿ ಉಪನ್ಯಾಸದಲ್ಲಿ ಅವರ ಮಾತುಗಳಿಗೆ ಅದರದೇ ಆದ ತೂಕವಿತ್ತು. 1925ರಲ್ಲಿ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಗಡೆವಾರ್ ಅವರಿಂದ ಸ್ಥಾಪಿಸಲ್ಪಟ್ಟ RSS ಕೇವಲ ಒಂದು ಸಾಮಾಜಿಕ ಸಂಘಟನೆ ಅಥವಾ ಸಾಮಾಜಿಕ ಪ್ರಯೋಗವಾಗಿರದೆ ಅದು ಎರಡನೇ ಶತಮಾನಕ್ಕೂ ಮುಂದುವರಿಯಲಿರುವ ಸಾಂಸ್ಕೃತಿಕ ಶಕ್ತಿಯೂ ಆಗಿದೆ ಎಂಬುದನ್ನು ಅವರ ಮಾತುಗಳು ದೃಢಪಡಿಸಿದವು. ಬಹುಶಃ ಅವರು ಮೊದಲ ಬಾರಿಗೆ ವಿವಿಧ ಕ್ಷೇತ್ರಗಳ ಜನರು ಎತ್ತಿದ 200ಕ್ಕೂ ಅಧಿಕ ಪ್ರಶ್ನೆಗಳಿಗೆ ಉತ್ತರಿಸಿ ಭಾಷೆ, ಸಂಸ್ಕೃತಿ, ಹಿಂದುತ್ವ, ತಂತ್ರಜ್ಞಾನ, ಜಾತಿ ವ್ಯವಸ್ಥೆ, ಮೀಸಲಾತಿ ಮೊದಲಾದ ವಿಷಯಗಳಿಗೆ ಸಮರ್ಪಕ ಸ್ಪಷ್ಟನೆ ನೀಡಿದರು. ಯಾರು ಭಾರತೀಯ ಸಂಸ್ಕೃತಿಯನ್ನು ಬೆಂಬಲಿಸುತ್ತಾರೋ ಅವರೆಲ್ಲರೂ ಹಿಂದೂಗಳೇ ಎಂಬುದನ್ನು ದೃಢವಾಗಿ ಉಚ್ಚರಿಸಿದ ಭಾಗವತರು ತಾವು ಮೀಸಲಾತಿಯ ವಿರೋಧಿಯಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದರು. ಅಕ್ರಮ ವಲಸಿಗರನ್ನು ಗಡಿಪಾರು ಮಾಡುವಲ್ಲಿ ಯಾವುದೇ ಮುಲಾಜು ಇರಬಾರದು ಎಂದರು ಅವರು. ಎಲ್ಲ ಭಾರತೀಯ ಭಾಷೆಗಳು ರಾಷ್ಟ್ರಭಾಷೆಗಳೇ ಎಂಬುದನ್ನು ಸ್ಪಷ್ಟವಾಗಿ ಹೇಳಿದರು. ಅದರ ಜೊತೆಗೆ ವಿದೇಶಿ ಭಾಷೆಯ ಅವಲಂಬನೆ ಅಥವಾ ಹೇರಿಕೆ ಎಂದಿಗೂ ಸಾಧ್ಯವಿಲ್ಲ ಎಂದರು. ಆರ್ಎಸ್ಎಸ್ ಟೀಕಾಕಾರರು ತಮ್ಮ ಪೂರ್ವಗ್ರಹಕ್ಕೆ ಅಂಟಿಕೊಳ್ಳುವ ಬದಲಾಗಿ ಸಂಘದ ಕಾರ್ಯಾಲಯಗಳು ಮತ್ತು ಶಾಖೆಗಳಿಗೆ ಭೇಟಿ ನೀಡಿ ಸ್ವಾನುಭವ ಪಡೆಯುವಂತೆ ಸೂಚಿಸಿದರು. ಆರ್ಎಸ್ಎಸ್ ಅನ್ನು ನೇರವಾಗಿ ನೋಡುವ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಎಡಪಂಥೀಯ ಪ್ರೇರಣೆಯ ಟೀಕಾಕಾರರಿಗೆ ಅವರು ನಾವಿಬ್ಬರು ನಮಗೆ ಮೂವರು ಎಂದು ತಮ್ಮ ಜನಸಂಖ್ಯಾ ನೀತಿಗೆ ನೇರ ಸ್ಪಷ್ಟನೆಯನ್ನು ಕೊಟ್ಟರು. ಆ ನಿರ್ಧಾರದೊಳಗೆ ಆರ್ಎಸ್ಎಸ್ಸಿನ ಉದಾರವಾದಿ ನೀತಿ ಮತ್ತು ಸಾಂಸ್ಕೃತಿಕ ಪ್ರಜ್ಞೆ ಇಣುಕುತ್ತಿತ್ತು. ಈ ಎಲ್ಲ ಮಾತಿನಲ್ಲಿದ್ದ ಸ್ಪಷ್ಟತೆ ಎಂದರೆ ಸಂಘದೊಳಗೆ ಯಾವುದೇ ರಹಸ್ಯವಿಲ್ಲ ಎಂಬುದು ಮತ್ತು ಸಂಘದೊಳಗೆ ಬಂದು ತಿಳಿದು ನಂತರ ಟೀಕಿಸಿ ಎಂದಾಗಿತ್ತು. ಅಂದರೆ ಟೀಕಾಕಾರರು ತಮ್ಮ ಪೂರ್ವಗ್ರಹ ಪೀಡಿತ ನಿರೂಪಣೆಯನ್ನು ತ್ಯಜಿಸಬೇಕು ಎಂಬ ಕರೆ ಅವರದಾಗಿತ್ತು. ಸರಸಂಘ ಚಾಲಕರು ಇಂತಹ ಮಹತ್ವದ ವಿಷಯಗಳನ್ನು ಸಮಾಜದ ಮುಂದೆ ಬಿಚ್ಚಿಟ್ಟ ಸಂದರ್ಭ ಕೂಡ ಅತ್ಯಂತ ಮಹತ್ವದ್ದು. ಏಕೆಂದರೆ ಸಂಘದ ಮೇಲಿನ ಟೀಕೆಗಳು, ಅದರಲ್ಲೂ 2018ರ ನಂತರ ರಾಹುಲ್ ಗಾಂಧಿ ಆರ್ಎಸ್ಎಸ್ ಮೇಲೆ ಮಾಡುತ್ತಿರುವ ನಿರಂತರ ಆರೋಪಗಳಿಗೆ ಇವು ಸಮರ್ಥ ಉತ್ತರಗಳಂತಿದ್ದವು.
ರಾಹುಲ್ ಗಾಂಧಿ ಪದೇ ಪದೇ ಆರ್ಎಸ್ಎಸ್ ಬಹುತ್ವ ವಿರೋಧಿ, ಅದು ಏಕರೂಪದ ಸಮಾಜ ವ್ಯವಸ್ಥೆಯನ್ನು ಅಂದರೆ ಹಿಂದೂ ಸಂಕೇತವನ್ನು ಪ್ರತಿಷ್ಠಾಪಿಸಲು ಹೊರಟಿದೆ ಎಂದು ಆರೋಪಿಸುತ್ತಾರೆ. ಬಿಜೆಪಿಯ ಮೇಲೆ ಆರ್ಎಸ್ಎಸ್ ಅನಗತ್ಯ ಪ್ರಭಾವವನ್ನು ಬೀರುತ್ತಿದೆ, ಭಾರತದ ಜಾತ್ಯತೀತ ಸಂರಚನೆಗೆ ಆರ್ಎಸ್ಎಸ್ ಅಡ್ಡಿಯಾಗಿದೆ ಮುಂತಾಗಿಯೂ ಆರೋಪಿಸಿ ದೇಶದಾದ್ಯಂತ ಅನಗತ್ಯ ಚರ್ಚೆಯನ್ನು ಎಬ್ಬಿಸುತ್ತಿದ್ದಾರೆ. ಚುನಾವಣಾ ಸಂದರ್ಭದಲ್ಲೇ ರಾಹುಲ್ ಗಾಂಧಿ ಇಂಥ ಟೀಕೆಗಳನ್ನು ಮಾಡುವುದು ಹೆಚ್ಚು. ಹಿಂದಿನ ಕಾಂಗ್ರೆಸ್ ನಾಯಕರು ಆರ್ಎಸ್ಎಸ್ ಅನ್ನು ಟೀಕಿಸಿದವರೇ. ಜವಾಹರ್ ಲಾಲ್ ನೆಹರು ಮತ್ತು ಇಂದಿರಾ ಗಾಂಧಿ ಸಮಯ ಅನುಸಾರ ಆರ್ಎಸ್ಎಸ್ ಅನ್ನು ಟೀಕಿಸುತ್ತಿದ್ದರು. ಆದರೆ ರಾಹುಲ್ ಗಾಂಧಿ ಟೀಕೆಗಳು ನಿರಂತರ. ಮೋಹನ್ ಭಾಗವತ್ ಅವರ ಮಾತುಗಳನ್ನು ಗಮನಿಸಿದಾಗ ಹೊಸ ಮಾದರಿಯ ಟೀಕೆಗಳನ್ನು ಎದುರಿಸಲು ಆರ್ಎಸ್ಎಸ್ ತನ್ನ ಕಾರ್ಯವಿಧಾನವನ್ನು ಬದಲಿಸಿಕೊಂಡಿರುವಂತೆ ತೋರುತ್ತದೆ. ಟೀಕೆಗಳನ್ನು ದಿಟವಾಗಿ ಎದುರಿಸಲು ಮುಂದಾಗಿರುವಂತೆ ಕಾಣುತ್ತದೆ. ತನ್ನ ಕುರಿತಾದ ಪೂರ್ವಗ್ರಹ ಪೀಡಿತ ಟೀಕೆಗಳು ಸುಳ್ಳು ಎಂಬುದನ್ನು ಸಾಧಿಸಲು ವಿರೋಧ ಪಕ್ಷದ ನಾಯಕರೊಂದಿಗೆ ಮಾತುಕತೆ ನಡೆಸುತ್ತದೆ. ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರನ್ನು ಸಂಘಟನೆಗೆ ಮುಕ್ತಗೊಳಿಸುವ ಪ್ರಕ್ರಿಯೆ ಕೂಡ ಹಲವು ವರ್ಷಗಳಿಂದ ನಡೆಯುತ್ತಿದೆ. ಅಂದರೆ ಬಹಳ ವರ್ಷಗಳಿಂದ ತನ್ನ ಮೇಲಿದ್ದ ಪ್ರತ್ಯೇಕತಾವಾದ ಸ್ಥಾಪಿತವಾದ ಗ್ರಹಿಕೆಯನ್ನು ಆರ್ಎಸ್ಎಸ್ ಕೆಡವಲು ಹೊರಟಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಸಂಘವು 100 ವರ್ಷಗಳನ್ನು ತಲುಪಿರುವ ಮಹತ್ವದ ಸಂದರ್ಭದಲ್ಲಿ 100 ವರ್ಷಗಳ ಸಂಘಯಾತ್ರೆ ಹೊಸ ದಿಗಂತದತ್ತ ಎಂಬ ಈ ಕಾರ್ಯಕ್ರಮದಲ್ಲಿ America, England, UAE, Saudi Arabia, Germany, Japan ಮೊದಲಾದ 50ಕ್ಕೂ ಹೆಚ್ಚು ದೇಶಗಳ ರಾಜತಾಂತ್ರಿಕರು ಸೇರಿದಂತೆ 2000ಕ್ಕೂ ಅಧಿಕ ಜನ ಪಾಲ್ಗೊಂಡಿದ್ದರು.
ಭಾರತವು ಜಾಗತಿಕ ಶಕ್ತಿಯಾಗಿ ಬೆಳೆಯುತ್ತಿರುವಾಗ ಅದರ ಸೈದ್ಧಾಂತಿಕ ನಿಲುವುಗಳನ್ನು ರೂಪಿಸುವಲ್ಲಿ ಆರ್ಎಸ್ಎಸ್ನ ಪಾತ್ರದ ಕುರಿತಂತೆ ಜಾಗತಿಕ ಸಮುದಾಯವು ಕೂಡ ಕುತೂಹಲ ಹೊಂದಿದೆ ಎಂಬುದು ಈ ವಿದೇಶಿ ರಾಜತಾಂತ್ರಿಕರ ಪಾಲ್ಗೊಳ್ಳುವಿಕೆ ಸೂಚಿಸುತ್ತಿತ್ತು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿಯ ಅನೇಕ ಮಿತ್ರ ಪಕ್ಷಗಳ ನಾಯಕರು ಹಾಗೂ ಕೆಲವು ಮುಖಂಡರು ಭಾಗವಹಿಸಿದ್ದರು. ಆದರೆ ರಾಹುಲ್ ಗಾಂಧಿ ಹಾಜರಿರಲಿಲ್ಲ. ಅವರು ಆರೋಪ ಮಾಡಲು ಆಸಕ್ತರೇ ಹೊರತು ಮುಕ್ತ ಚರ್ಚೆಗಲ್ಲ ಎಂಬುದು ಇದರಿಂದ ಸ್ಪಷ್ಟವಾಗಿದೆ. ಕಾರ್ಯಕ್ರಮದಲ್ಲಿ ಯುವ ಉದ್ಯಮಶೀಲತೆಯಿಂದ ಹಿಡಿದು ರಾಷ್ಟ್ರೀಯ ಬದ್ಧತೆ ಮತ್ತು ಸಾಂಸ್ಕೃತಿಕ ಅಸ್ಮಿತೆಯ ಕುರಿತಂತೆ ವಿವಿಧ ಆಯಾಮಗಳಲ್ಲಿ ಚರ್ಚೆ ನಡೆದವು. ದೇಶದ ಏಕತೆಗೆ ಸಂಘವು ಆದ್ಯತೆ ಕೊಡುತ್ತದೆ ಮತ್ತು ತಳಮಟ್ಟದವರೆಗೂ ಅದನ್ನು ತಲುಪಿಸಲು ಬಯಸುತ್ತದೆ ಎಂಬುದಕ್ಕೆ ಇದೇ ಸಾಕ್ಷಿಯಾಗಿತ್ತು. ಹಲವು ದಶಕಗಳಿಂದ ತನ್ನ ಕಾರ್ಯವಿಧಾನ ಮತ್ತು ಶಿಸ್ತನ್ನು ಕೇವಲ ಶಾಖೆಗಳಿಗೆ ಸೀಮಿತಗೊಳಿಸಿದ್ದ ಆರ್ಎಸ್ಎಸ್ ಈಗ ಬಾಹುಗಳನ್ನು ಜಗತ್ತಿನಾದ್ಯಂತ ವಿಸ್ತರಿಸಿದೆ. ಜಾಗತಿಕ ಸಂವಾದಕ್ಕಾಗಿ ತನ್ನನ್ನು ರೂಪುಗೊಳಿಸಿಕೊಂಡಿದೆ. ಮೋಹನ್ ಭಾಗವತ್ ಅವರ ಒಳಗೊಳ್ಳುವ ಮಾದರಿ ಭಾರತಕ್ಕೆ ಹೊಸದೇನೂ ಅಲ್ಲ. ಯಾವ ತತ್ವ ಭಾರತದ ತತ್ವಶಾಸ್ತ್ರದಲ್ಲಿತ್ತೋ ಅದನ್ನೇ ಆರ್ಎಸ್ಎಸ್ ಹೊಸ ಪೀಳಿಗೆಗೆ ತಲುಪಿಸುವ ಪ್ರಯತ್ನದಲ್ಲಿದೆ. ಭಾರತದ ತತ್ವವು ಎಂದೆಂದೂ ಸಮಗ್ರತೆಯಿಂದ ಕೂಡಿರುವುದೇ ಹೊರತು ಸಂಕುಚಿತವಾದುದಲ್ಲ. ಹಿಂದುತ್ವದ ವಸುಧೈವ ಕುಟುಂಬಕಂ ಚಿಂತನೆಯಲ್ಲಿಯೇ ಎಲ್ಲವೂ ಒಳಗೊಂಡಿದೆ. ಸಂಘ ಕೂಡ ಅದೇ ದಿಕ್ಕಿನಲ್ಲಿ ಸಾಗುತ್ತಿದೆ. ಭಾರತದ ಎಲ್ಲ ಸಮುದಾಯಗಳನ್ನು ಒಳಗೊಳ್ಳುವುದು, ಭೇದರಹಿತ ಸಮಾಜ ನಿರ್ಮಾಣ ಮತ್ತು ಪರಸ್ಪರ ಗೌರವವನ್ನು ಬೆಳೆಸುವುದು ಭಾರತದ ತಾತ್ವಿಕ ಚಿಂತನೆ. ಮೋಹನ್ ಭಾಗವತ್ ಅವರದ್ದು ಕೂಡ ಇದೇ ಚಿಂತನೆ.
ಇತಿಹಾಸದಲ್ಲಿ ನಮಗೆ ರಾಜಕೀಯ ಮತ್ತು ಸಾಮಾಜಿಕ ಸಂಸ್ಥೆಗಳು ಸ್ಥಿತ್ಯಂತರಗೊಂಡು ಅವು ಪರಿವರ್ತಿತ ಸ್ವರೂಪವನ್ನು ಕಾಣುತ್ತವೆ. ನಿರ್ಣಾಯಕವಾದ ಸಂದರ್ಭಗಳಲ್ಲಿ ಬದಲಾವಣೆಗೆ ತುಡಿದಿದ್ದನ್ನು ಕಾಣುತ್ತೇವೆ. ಹೇಗೆ ಅಶೋಕ ಚಕ್ರವರ್ತಿಯು ಕಳಿಂಗ ಯುದ್ಧದ ನಂತರ ತನ್ನ ಸಾಮ್ರಾಜ್ಯದ ಶಕ್ತಿಯನ್ನು ವಿಸ್ತರಣಾವಾದಕ್ಕೆ ಬದಲಾಗಿ ಶಾಂತಿ ಸಾಮ್ರಾಜ್ಯಕ್ಕಾಗಿ ಪರಿವರ್ತಿಸಿಕೊಂಡನೋ, ಹಾಗೆ RSS ಕೂಡ ತನ್ನ ಶಕ್ತಿಯನ್ನು ಧ್ರುವೀಕರಣದ ಬದಲು ಸಮನ್ವಯ ಶಕ್ತಿಯಾಗಿ ಪರಿವರ್ತಿಸಿಕೊಂಡಿದೆ. ಶತಾಬ್ದಿಯ ಅಂಗವಾಗಿ RSS ಕರೆ ಕೊಟ್ಟಿರುವ ಸಾಮರಸ್ಯ, ಕುಟುಂಬ ಪ್ರಬೋಧನ, ಪರಿಸರ ಪ್ರಜ್ಞೆ, ನಾಗರಿಕ ಶಿಷ್ಟಾಚಾರ ಮತ್ತು ಸ್ವದೇಶಿ ಜೀವನ ಶೈಲಿ ಇವೆಲ್ಲವೂ ಕೂಡ ಭಾರತದ ಧರ್ಮದ ಚೌಕಟ್ಟಿನಲ್ಲಿದ್ದ ಸಂಗತಿಗಳೇ ಆಗಿವೆ. ಈ ಸಂಗತಿಗಳು ಭಾರತವನ್ನು ಪಾಶ್ಚಾತ್ಯ ಜಗತ್ತಿಗಿಂತ ಭಿನ್ನವಾಗಿಟ್ಟಿದ್ದವು ಎಂಬುದರ ಅರಿವು ಸಂಘಕ್ಕೆ ಇರುವುದರಿಂದ ಹೊಸ ಕಾಲಘಟ್ಟದಲ್ಲಿ RSS ಅದೇ ನೀತಿಯ ಮೊರೆ ಹೋಗಿದೆ. ಆ ಮೂಲಕ ಭಾರತದ ತಾತ್ವಿಕ, ನೈತಿಕ ಮತ್ತು ಸಾಮಾಜಿಕ ಮೌಲ್ಯಗಳನ್ನು ವಿಶ್ವಾಸಾತ್ಮಕಗೊಳಿಸಲು ಹೊರಟಿದೆ. ಮೋಹನ್ ಭಾಗವತ್ ಅವರು ಪ್ರತಿಪಾದಿಸಿದ ಪಂಚ ಪರಿವರ್ತನೆಯ ಪರಿಸರ ಪ್ರಜ್ಞೆಯ ಒಳಗೆ ಕೇವಲ ಹವಾಮಾನ ವೈಪರೀತ್ಯ ಮತ್ತು ಜಾಗತಿಕ ತಾಪಮಾನದ ಗಂಭೀರ ವಿಷಯಗಳು ಮಾತ್ರವಲ್ಲದೆ ಭಾರತೀಯ ಮೌಲ್ಯಗಳು ಪರಿಸರದೊಡೆಗೆ ಹೊಂದಿದ್ದು ಅವಿನಾಭಾವ ಸಂಬಂಧಕ್ಕೆ ಮರುಭಾಷ್ಯ ಬರೆಯಲು ಹೊರಟಿವೆ. ಪ್ರಕೃತಿ ಮತ್ತು ಪುರುಷ ಸಂಬಂಧದ ನಂಟನ್ನು ಹೊಸ ನಿರೂಪಣೆಯೊಂದಿಗೆ ಚಳವಳಿಯ ರೂಪವನ್ನು ನೀಡಿದೆ. ಪ್ರಸ್ತುತ ಚರ್ಚೆಯಲ್ಲಿರುವ ಅಮೆರಿಕದ ಸುಂಕದ ಬಗ್ಗೆ ಭಾಗವತ್ ಅವರು ನಿರೂಪಣೆಯ ಆಧಾರದಲ್ಲಿ ಮಾತನಾಡದೆ ವಾಣಿಜ್ಯವನ್ನು ಸ್ವತ್ವದ ಆಧಾರದಲ್ಲಿ ಮಂಡಿಸುತ್ತಾರೆ. ಭಾರತೀಯ ರೈತನ ಹಿತವನ್ನು ರಕ್ಷಿಸುವ ನಿಯಮಗಳನ್ನು ಸ್ವಾಗತಿಸುತ್ತಾರೆ. ಅವಲಂಬನೆಯನ್ನು ಕಡಿಮೆ ಮಾಡಿ ಸ್ವಾವಲಂಬನೆಯತ್ತ ತೆರಳುವ ಚಿಂತನೆಯು ವ್ಯಾಪಾರ ಮತ್ತು ವಾಣಿಜ್ಯ ವ್ಯವಹಾರಗಳಲ್ಲಿರಬೇಕು ಎನ್ನುವುದು ಅವರ ಅಭಿಪ್ರಾಯ. ಯಾವ ಕಾಲಕ್ಕೂ ರಾಷ್ಟ್ರೀಯವಾದಿ ಚಿಂತನೆಯಲ್ಲಿ ವ್ಯಾಪಾರ ವಹಿವಾಟುಗಳು ಸ್ವದೇಶಿ ತತ್ವಗಳನ್ನು ಬೆಂಬಲಿಸುತ್ತದೆ. ಅದು ಅತ್ಯಂತ ಸಹಜ. ರಾಷ್ಟ್ರೀಯ ಭದ್ರತೆ ಮತ್ತು ಬಲಿಷ್ಠ ರಾಷ್ಟ್ರವೊಂದರ ನಿರ್ಮಾಣಕ್ಕೆ ಆರ್ಥಿಕ ಬಲ ಅತಿ ಮುಖ್ಯ ಎಂಬ ನೆಲೆಯಲ್ಲಿ ಈ ಚಿಂತನೆ ಇಂದಿನ ಪರಿಸ್ಥಿತಿಯಲ್ಲಿ ಅತಿ ಮುಖ್ಯವಾದದ್ದು. ತನ್ನ ಎಲ್ಲ ಸೈದ್ಧಾಂತಿಕ ಮತ್ತು ವೈಚಾರಿಕ ಸ್ಪಷ್ಟತೆ ಬದ್ಧತೆಗಳ ನಡುವೆ ಆರ್ಎಸ್ಎಸ್ಗೆ ವೋಕ್ ಮತ್ತು ಸೆಕ್ಯುಲರ್ ಅಪಾಯಗಳ ಎಚ್ಚರಿಕೆ ಕೂಡ ಇದೆ. ರಾಹುಲ್ ಗಾಂಧಿಯಂತವರು ಮಾಡುವ ಅಲ್ಪಸಂಖ್ಯಾತ ವಿರೋಧಿ, ಬಹುತ್ವ ವಿರೋಧಿ, ಏಕತ್ವ ಪ್ರತಿಷ್ಠಾಪನೆಯ ಉದ್ದೇಶ ಮೊದಲಾದ ಆರೋಪಗಳ ನಡುವೆ ಈ ಎಚ್ಚರ ಅದಕ್ಕೆ ಅನಿವಾರ್ಯವೂ ಹೌದು. ಭಾಗವತ್ ಅವರ ಮಾತುಗಳು ಇಂದಿನ ಆರ್ಎಸ್ಎಸ್ನ ಸಂಪೂರ್ಣ ಚಿತ್ರಣವನ್ನು ಸ್ಪಷ್ಟಪಡಿಸುವಂತಿದ್ದವು. ಇಂದು ಆರ್ಎಸ್ಎಸ್ ಹಿಂದಿನಂತೆ ಕೇವಲ ಸಂಘಟನೆಯ ಸ್ವರೂಪದಲ್ಲಿ ಮಾತ್ರ ಇಲ್ಲ ಎಂಬುದು ಅವರ ಮಾತಿನಲ್ಲಿ ಇಣುಕುತ್ತಿತ್ತು. ಬಹುಶಃ ಆರ್ಎಸ್ಎಸ್ಸಿನ ಮುಂದಿನ ಹಾದಿ ಜಗತ್ತಿಗೆ ತನ್ನನ್ನು ತಾನು ಸರಿಯಾಗಿ ಅರ್ಥೈಸಿಕೊಳ್ಳುವುದು ಮತ್ತು ಸಮಾಜದೊಡನೆ ಸಂವಾದ ನಡೆಸುವತ್ತ ಇರಬಹುದು. ಸದ್ಯದ ಕಾಲಘಟ್ಟದಲ್ಲಿ ಸಾಗಬೇಕಾದ ಸರಿಯಾದ ಹಾದಿಯಲ್ಲಿ ಆರ್ಎಸ್ಎಸ್ ಸಾಗುತ್ತಿದೆ. ಜಗತ್ತಿನಲ್ಲಿಂದು ಚೀನಾ ಮತ್ತೆ ಕನ್ಫ್ಯೂಸಿಯನ್ನಿಸಂನತ್ತ ಸಾಗುತ್ತಿದೆ. ರಷ್ಯಾ ತನ್ನ ಸಂಪ್ರದಾಯಕ್ಕೆ ಮರಳಲು ಹವಣಿಸುತ್ತಿದೆ. ಇಸ್ಲಾಮಿಕ್ ಪ್ರಪಂಚ ಪಾನ ಉನ್ಮಾದದತ್ತ ತಿರುಗುತ್ತಿದೆ. ಹೀಗೆ ವಿವಿಧ ರಾಷ್ಟ್ರಗಳು ತಮ್ಮ ತಮ್ಮ ಹಾದಿಯನ್ನು ಕಂಡುಕೊಂಡಿವೆ. ಅಂಥಲ್ಲಿ ಆರ್ಎಸ್ಎಸ್ ಹಿಂದೂ ಧರ್ಮವನ್ನು ಸೈದ್ಧಾಂತಿಕವಾಗಿ ಮಾತ್ರವಲ್ಲದೆ ಜಾಗತಿಕ ಒಳಿತಿಗಾಗಿ ಬಳಸಲು ಹೊರಟಿದೆ. ಹಿಂದುತ್ವದ ಸಾಪೇಕ್ಷತೆಯನ್ನು ಸರಿಯಾಗಿ ಬಳಸಿಕೊಳ್ಳುತ್ತಿದೆ.
ಆರ್ಎಸ್ಎಸ್ ಎತ್ತುವ ತಾತ್ವಿಕ ಪ್ರಶ್ನೆಗಳೆಂದರೆ ಒಂದು ಸಮಾಜದ ಸಾಂಸ್ಕೃತಿಕ ಹೆಗ್ಗುರುತುಗಳು ಆಧುನಿಕ ರಾಜ್ಯ ವ್ಯವಸ್ಥೆಯ ಪ್ರತಿನಿಧಿಯಾಗಬಲ್ಲದೇ ಎಂಬುದು. ಇತಿಹಾಸ ನಾಗರಿಕತೆಗಳು ವಿರೋಧಾಭಾಸಗಳನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯ ಪಡೆದಾಗ ಮಾತ್ರ ಉಳಿದುಕೊಳ್ಳುತ್ತವೆ. ಆರ್ಎಸ್ಎಸ್ ಕೂಡ ಸಮಾಜದಲ್ಲಿ ಭಿನ್ನ ಅಭಿಪ್ರಾಯಗಳನ್ನು ಅಳಿಸಿ ಹಾಕಬೇಕು ಎನ್ನುವುದರಲ್ಲಿ ನಂಬಿಕೆಯನ್ನಿಟ್ಟಿಲ್ಲ. ಅದು ವಿಮರ್ಶೆಗೆ ತನ್ನನ್ನು ತೆರೆದುಕೊಂಡಿದೆ, ಸಂವಾದಕ್ಕೆ ಒತ್ತು ಕೊಟ್ಟಿದೆ. ಅಲ್ಪಸಂಖ್ಯಾತರನ್ನು ಒಳಗೊಂಡ ಸಮಾಜ ಭಾಷೆ ಮತ್ತು ಜಾತಿ ಭೇದದ ನಡುವೆಯೂ ಒಂದಾಗಬಹುದು ಎಂಬುದು ಅದು ಇಟ್ಟಿರುವ ನಂಬಿಕೆ. ಆಂತರಿಕ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸಬಹುದೆಂಬ ಧೈರ್ಯ ಆರ್ಎಸ್ಎಸ್ಗೆ ಇದೆ. ಇಂದಿನ ಕಾಲಮಾನದಲ್ಲಿ ಇದಕ್ಕೆ ಪರ್ಯಾಯವಾದ ಚಿಂತನೆ ಬೇರೇನಿದೆ? ಈ ಹಿನ್ನೆಲೆಯಲ್ಲಿ ಆರ್ಎಸ್ಎಸ್ಸಿನ ಶತಾಬ್ದಿ ಆಚರಣೆಯು ಕೇವಲ ಒಂದು ಸಂಘಟನಾತ್ಮಕ ಅಭಿಯಾನ ಮಾತ್ರವಲ್ಲ, ಅದೊಂದು ಆಳವಾದ ಮನನ ಕಾರ್ಯ. ಒಂದು ಕಾಲದಲ್ಲಿ ಸಿಂಧೂ ಪ್ರದೇಶದ ಜನರು ಮಾತ್ರ ಹಿಂದೂಗಳು ಎಂದು ಕರೆದುಕೊಳ್ಳುತ್ತಿದ್ದ ಮನೋಭಾವವನ್ನು ಮತ್ತಷ್ಟು ವಿಶಾಲಗೊಳಿಸಿ ಸಾರ್ವತ್ರಿಕವಾಗಿಸಿದ ಚಿಂತನೆ ಅತ್ಯಂತ ಮಹತ್ವದ್ದು. ಎರಡನೇ ಶತಾಬ್ದಿಗೆ ಕಾಲಿಡುತ್ತಿರುವ ಈ ಹೊತ್ತಿನಲ್ಲಿ ಆರ್ಎಸ್ಎಸ್ ಹೊಸ ಕಾರ್ಯವಿಧಾನದೊಂದಿಗೆ ತನ್ನ ಮೂಲ ವಿಧಾನವನ್ನು ಉಳಿಸಿಕೊಳ್ಳಬೇಕಾಗಿದೆ. ಅಲ್ಪಸಂಖ್ಯಾತರತ್ತ ಕೈಚಾಚಿರುವ ಆರ್ಎಸ್ಎಸ್ ಅವರ ಮಾತುಗಳಿಗೆ ಧ್ವನಿ ಕೂಡ ಆಗಬೇಕಾಗಿದೆ. ಜಾತಿ ಮತ್ತು ಪ್ರಾದೇಶಿಕತೆಯ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಬೇಕಾಗಿದೆ, ಅದಕ್ಕೆ ಒತ್ತು ನೀಡಬೇಕಾಗಿದೆ. ಇದರಡಿಯಲ್ಲಿಯೇ ಭಾರತದ ಗುರುತನ್ನು ಅದು ಹುಡುಕಬೇಕಾಗಿದೆ. ಡಿಜಿಟಲ್ ವೇದಿಕೆಗಳನ್ನು ಬಳಸಿಕೊಳ್ಳುವ ಮೂಲಕ ಮುಂದಿನ ಪೀಳಿಗೆಗೆ ತನ್ನ ಸಂದೇಶವನ್ನು ಪ್ರಭಾವಿಯಾಗಿ ತಲುಪಿಸಬೇಕಾಗಿದೆ. ಆರ್ಎಸ್ಎಸ್ ರಾಹುಲ್ ಗಾಂಧಿಯವರಂಥ ಟೀಕಾಕಾರರನ್ನು ರಚನಾತ್ಮಕವಾಗಿ ತೊಡಗಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು. ಒಡಕನ್ನು ಬೆಳೆಸುವ ಬದಲು ಸೇತುವೆಯಾಗಬೇಕು.
ಅದಕ್ಕೆ ಸಂವಹನ ಸಂವಾದಗಳು ಏರ್ಪಡಬೇಕು. ಸಂಘ ಕಾರ್ಯಾಲಯಗಳು ಮತ್ತು ಶಾಖೆಗಳು ಎಲ್ಲರಿಗೂ ಮುಕ್ತ ಎಂದು ಭಾಗವತ್ ಅವರೇ ಹೇಳಿದ್ದಾರೆ. ಅದು ಸಂಘಟನೆಯ ಬಗೆಗೆ ಅದರ ಮುಖ್ಯಸ್ಥರಿಗೆ ಇರುವ ನಂಬಿಕೆಗೆ ಸಾಕ್ಷಿ. ಟೀಕಾಕಾರರು ಅದನ್ನು ಬಳಸಿಕೊಳ್ಳಬೇಕು. ಅಂಥ ಅವಕಾಶಗಳು ಇರುವಾಗ ಇನ್ನೂ ಪೂರ್ವಗ್ರಹ ಪೀಡಿತ ಟೀಕೆಗಳಿಗೆ ಜೋತು ಬೀಳುವುದು ಏಕೆ? ಆರ್ಎಸ್ಎಸ್ ಬಗೆಗೆ ಇನ್ನೂ ಹಳೆಯ ನರೇಶನ್ ಅನ್ನೇ ಮಂಡಿಸುತ್ತಿರುವುದು ಯಾಕೆ? ಇದರ ಜೊತೆಗೆ ಆರ್ಎಸ್ಎಸ್ಸಿನ ಶತಾಬ್ದಿಯ ಹೊತ್ತಲ್ಲಿ ಮೋಹನ್ ಭಾಗವತ್ ಅವರ ಮಾತುಗಳನ್ನು ಗಮನಿಸಿದಾಗ ಬಸ್ತಾರಿನ ಒಬ್ಬ ಹಳ್ಳಿಯ ಯುವ, ಅಲಿಗಢದ ಒಬ್ಬ ವಿದ್ಯಾರ್ಥಿ ಮತ್ತು ಚೆನ್ನೈನ ಕಾರ್ಮಿಕನೊಬ್ಬ ತಾವೆಲ್ಲರೂ ಸಹೋದರರು ಎನ್ನುವ ಭಾವನೆಯನ್ನು ಅನುಭವಿಸಬಲ್ಲರು ಎಂಬಂತೆ ತೋರುತ್ತದೆ. ವೈವಿಧ್ಯವನ್ನು ಅಳಿಸದೆಯೇ ಸಮಾಜದಲ್ಲಿ ಏಕತೆಯನ್ನು ಸಾಧಿಸಬಹುದೇ ಎಂಬುದು ಭಾರತದ ಪ್ರಶ್ನೆ. ಈ ನಿಟ್ಟಿನಲ್ಲಿ ಆರ್ಎಸ್ಎಸ್ಸಿನ ಮುಂದಿನ ನಡೆಯು ತನ್ನ ಭವಿಷ್ಯವನ್ನು ಮಾತ್ರವಲ್ಲದೆ ದೇಶದ ಭವಿಷ್ಯವನ್ನು ರೂಪಿಸಬಲ್ಲದು ಎನ್ನುತ್ತಾರೆ ಮೋಹನ್ ಭಾಗವತ್ ಅವರು.